ಬೆಂಗಳೂರಿನ ನಾರಾಯಣ ಹೆಲ್ತ್ ಆಸ್ಪತ್ರೆಯಲ್ಲಿ 7 ತಿಂಗಳು ಹೆಣ್ಣು ಮಗುವಿಗೆ ಯಕೃತ್ತಿನ ಕಸಿ ಶಸ್ತ್ರಚಿಕಿತ್ಸೆಯನ್ನು ಯಶಸ್ವಿಯಾಗಿ ನಡೆಸಲಾಗಿದೆ. ಅತ್ಯಂತ ಕ್ಲಿಷ್ಟಕರವಾದಂಥ ಈ ಚಿಕಿತ್ಸೆಯನ್ನು ಯಶಸ್ವಿಯಾಗಿ ಆಸ್ಪತ್ರೆಯ ಯಕೃತ್ತಿನ ಶಸ್ತ್ರಚಿಕಿತ್ಸಾ ಡಾಕ್ಟರ್ ರಾಘವೇಂದ್ರ ಶಿವಿ ಮಾಡಿದ್ದಾರೆ. ಈ ಕುರಿತಂತೆ ಮಾಹಿತಿಯನ್ನು ನೀಡಿದ ಅವರು, ಇದೊಂದು ಬಾಗಲಕೋಟೆ ಜಿಲ್ಲೆಯ ಹೆಣ್ಣು ಮಗುವಿಗೆ ಹುಟ್ಟಿದ 1.5 ತಿಂಗಳಲ್ಲಿ ಆರೋಗ್ಯದಲ್ಲಿ ಸಾಕಷ್ಟು ಸಮಸ್ಯೆ ಕಂಡುಬಂದಿತು. ಈ ಸಮಸ್ಯೆಯನ್ನು ಹೊತ್ಕೊಂಡು ಸ್ಥಳೀಯ ಆಸ್ಪತ್ರೆಗೆ ತಂದೆ ತಾಯಿಗಳು ಹೋದರು. ಆದರೆ ಅಷ್ಟೊಂದು ಗುಣಮುಖವಾಗಲಿಲ್ಲ. ನಂತರ ಬೆಂಗಳೂರಿನ ನಾರಾಯಣ ಹೆಲ್ತ್ ಆಸ್ಪತ್ರೆಗೆ ಬಂದಾಗ ಅಲ್ಲಿ ಸೂಕ್ಷ್ಮವಾದ ಪರೀಕ್ಷೆ ಮಾಡುವ ಮೂಲಕ ಜನ್ಮದಾತ ಪಿತ್ತಜನಕಾಂಗದಲ್ಲಿ ಬಿಲಿಯರಿ ಅಟ್ರೆಸಿಯಾ ಇರುವುದು ಗೊತ್ತಾಯಿತು. ನಂತರ ಮಗುವಿನ ಪಿತ್ತನಾಳಗಳ ಬೆಳವಣಿಗೆಯಾಗದೆ ಈ ಸಮಸ್ಯೆ ಉಂಟಾಗಿತ್ತು. ನಂತರ ಇದನ್ನು ಡಾಕ್ಟರ್ ರಾಘವೇಂದ್ರ ಅವರು ಅತ್ಯಂತ ಸೂಕ್ಷ್ಮವಾಗಿ ತಮ್ಮ ತಂಡದೊಂದಿಗೆ ಯಶಸ್ವಿಯಾಗಿ ಶಸ್ತ್ರಚಿಕಿತ್ಸೆ ಮಾಡಿದ್ದಾರೆ. ಈಗ ಮಗು ಆರೋಗ್ಯದಿಂದ ಇದೆ.
ನಮಸ್ಕಾರ, ನಾನು ಡಾಕ್ಟರ್ ರಾಘವೇಂದ್ರ ಅಂತ, ನಾರಾಯಣ ಹಾಸ್ಪಿಟ್ಲಲ್ಲಿ ಲಿವರ್ ಟ್ರಾನ್ಸ್ಪ್ಲಾಂಟ್ ಸರ್ಜನ್. ಮೂಲತಃ ನಾವು ಬಾಗಲಕೋಟೆನಲ್ಲಿ ಒಂದು ಸಣ್ಣ ಹಳ್ಳಿಯಲ್ಲಿರುವ ಒಂದು ಮಹಂತೇಶ್ ದಂಪತಿಗಳು ಹುಟ್ಟಿದ ಮಗು 1.5 ತಿಂಗಳಲ್ಲಿ ಜಾಂಡಿಸ್ ಕಾಮಾಲೆ ಕಂಡು ಬಂತು. ಎಲ್ಲ ಎವ್ಯಾಲ್ಯೂಯೇಷನ್ ಮಾಡಾದ್ಮೇಲೂ ಏನು ಟ್ರೀಟ್ಮೆಂಟ್ ಮಾಡಿದ್ಮೇಲೂ ಏನೂ ಇಂಪ್ರೂವ್ಮೆಂಟ್ ಆಗಲಿಲ್ಲ. ಸೊ ಆ ಕಂಡೀಷನಲ್ಲಿ ನಮಗೆ ರೆಫರ್ ಮಾಡಿದ್ಮೇಲೆ ಮಗು ನಾವೆಲ್ಲ ಪರೀಕ್ಷೆ ಮಾಡಿ ನೋಡಿದ್ವಿ. ಮಗುಗೆ ಒಂದು ಬಿಲಿಯರಿ ಅಟ್ರೇಸಿಯಾ ಅಂದರೆ ಪಿತ್ತಜನಕಾಂಗದ ಪಿತ್ತನಾಳಿಕೆಗಳು ಸರಿಯಾಗಿ ಬೆಳವಣಿಗೆ ಆಗಿಲ್ಲದೆ ಇರುವಂಥ ಪರಿಸ್ಥಿತಿ ಇರುವಂಥದ್ದು ಕಂಡುಬಂತು. ಸೊ ನಾವು ಎಲ್ಲ ಟೆಸ್ಟೆಲ್ಲ ಮಾಡಿ ನೋಡಿ then liver ಟ್ರಾನ್ಸ್ಪ್ಲಾಂಟೇಷನ್ನೇ ಬೇಕಾಗತ್ತೆ ಅನ್ನೋ ಒಂದು ನಿರ್ಧಾರಕ್ಕೆ ಬಂದ್ವಿ, ಎಲ್ಲ ಟೀಮ್ ಡಿಸಿಷನ್ ಮಾಡಿ. ಸೊ ಲಿವರ್ ಟ್ರಾನ್ಸ್ಪ್ಲಾಂಟೇಷನ್ ಮಾಡಲಿಕ್ಕೋಸ್ಕರ ತಂದೆ ಅವ್ರು ಮುಂದೆ ಬಂದರು. ಅವರ ಒಂದು ಭಾಗ ಲಿವರ್, ಒಂದು 20ರಿಂದ 25% ಲಿವರ್ ಡೊನೇಟ್ ಮಾಡಿದ್ರು. ಸೊ ಆ ಲಿವರ್ ತಗೊಂಡು ನಾವು ಲಿವರ್ ಟ್ರಾನ್ಸ್ಪ್ಲಾಂಟ್ ಆಪ್ರೇಷನ್ ಒಂದು ವರ್ಷದ ಹಿಂದೆ ಕಂಪ್ಲೀಟ್ ಮಾಡಿದ್ವಿ. ಈಗ ಮಗು ಆರಾಮಾಗಿದೆ. ಈ ಆಪ್ರೇಷನ್ ಅಗೇನ್ ಏನಂದರೆ BPL card ಮುಖಾಂತರ ಜೊತೆಗೆ ಒಂದಷ್ಟು NGO funding ಮುಖಾಂತರ ನಾವು ಈ ಆಪ್ರೇಷನ್ ಮಾಡಲಿಕ್ಕೆ ಸಾಧ್ಯ ಆಯಿತು. ಸೊ ಅದರಿಂದ ಈಗ ಮಗುನೂ ಚೆನ್ನಾಗಿದೆ, ಏನೂ ತೊಂದರೆ ಇಲ್ಲ.
ಬಂದ್ಬಿಡ
ಹೇಳ್ರಿ ನಿಮ್ಮ.
ಹೇಳ್ರಿ.
ನಮ್ಮ ಹೆಸರು ಒಂದು ಕಾವೇರಿ ಮಾಂತೇಶ್ ಮೇಲಿಮನಿ ಅಂತೇಳಿ.
ಜೋರು ಮಾತಾಡ್ರಿ, ಜೋರು ಮಾತಾಡ್ರಿ, ಏನಾಗಿತ್ತಲ್ಲ ಹೇಳ್ರಿ.
ಜೋರು ಮಾತಾಡ್ರಿ, ಏನಾದ್ರು ಜೋರು.
ಕಾವೇರಿ ಮಾಂತೇಶ್ ಮೇಲಿಮನಿ ಅಂತೇಳಿ. ನಮ್ಮ 6 ದಿನ ನಮ್ಮ ಡೆಲಿವರಿ ಆದ ದಿನ 6 ದಿನ ಪಾಪು ಚೆನ್ನಾಗೇ ಇತ್ತು. 6 ದಿನ ಆದಮೇಲೆ ಪಾಪುಗೆ ಪ್ರಜ್ಞೆ ತಪ್ಪಿ ಅನ್ಕಾನ್ಷಿಯಸ್ ಆಗಿದೆ. ಆವಾಗ ನಾವು ಮಹೇಶ್ವರ ಹಾಸ್ಪೆಟ್ಲಲ್ಲಿ ಹೋಗಿ ಅಲ್ಲಿ ಪಾಪುಗೆ ಈ ಥರ ಆಗಿದೆ ಅಂತ ತೋರಿಸ್ಕೊಂಡ್ವಿ. ಅಲ್ಲಿ ಸರು ಪಾಪುಗೆ ಲಿವರ್ ಸರ್ಜರಿ ಮಾಡಲಿ ಯಾವ ಥರ ಇದೆ ಅನ್ನೋ ಗೊತ್ತಾಗಲೇ ಇಲ್ಲ. ಹುಬ್ಳಿ ಸ್ಕ್ಯಾನಿಂಗ್ ಬರ್ಕೊಟ್ರು. ಹುಬ್ಳಿ ಸ್ಕ್ಯಾನಲ್ಲಿ ಪಾಪುಗೆ ಲಿವರ್ ಪ್ರಾಬ್ಲಮ್ ಇದೆ, ಇದನ್ನು ನಮ್ಗಿಲ್ಲಿ ನೋಡೋಕ್ಕಾಗ್ತಾಯಿಲ್ಲ, ನೀವು ಬೆಂಗಳೂರಲ್ಲಿ ಹೋಗಿ ನಾರಾಯಣ ಹಾಸ್ಪೆಟ್ಲಲ್ಲಿ ತೋರಿಸಿ ಅಂದರು. ನಾರಾಯಣ ಹಾಸ್ಪೆಟ್ಲಲ್ಲಿ ರಾಘವೇಂದ್ರ ಸರ್ ಅಂತಿದ್ದಾರೆ, ಅವರಿಗೆ ಹೋಗಿ ರೆಫರ್ ಮಾಡಿ ನಾನು ಹೇಳಿರ್ತೀನಿ ಅಂದರು. ನಾವು ನಾರಾಯಣ ಹಾಸ್ಪೆಟ್ಲಲ್ಲಿ ರಾಘವೇಂದ್ರ ಸರ್ ತಲೆ ಹೋಗಿ ಈ ಥರ ನಮ್ಮ ಪಾಪುಗೆ ಪ್ರಾಬ್ಲಮ್ ಇದೆ, ಲಿವರ್ದಿದೆ ಅಂತ ಎಲ್ಲ ರಿಪೋರ್ಟ್ ಕೊಟ್ಟು ತೋರಿಸಿದ್ವಿ. ಅವರು ರಿಪೋರ್ಟ್ ನೋಡಿದ್ಮೇಲೆ ಈ ಥರ ಸ್ಕ್ಯಾನಿಂಗ್ ಮಾಡಿಸಮ್ಮ, ಯಾವ ಥರ ಇದೆ ಅನ್ನೋ ಟೆಸ್ಟ್ ಮಾಡ್ತೀವಿ ಅಂದ್ರು. ನಾವು ಎಲ್ಲ ರಿಪೋರ್ಟ್ ತೋರಿಸಿ ಅಲ್ಲಿ ಸ್ಕ್ಯಾನಿಂಗ್ ಮೇಲೆ ಅವರು ನೀವು ಇದು ಮೆಡಿಸನ್ ಮೇಲೆ ಕಂಟ್ರೋಲ್ ಆಗಲ್ಲಮ್ಮ, ನೀವು ಆಪ್ರೇಷನ್ ಮಾಡಿಸ್ಲೇಬೇಕಂದ್ರು. ಆಪ್ರೇಷನ್ ನಮ್ಮ ಕೈಲಿ ಆಗಲ್ಲ ಸರ್ ಅಂತಂದ್ವಿ. ಇಲ್ಲಮ್ಮ, ಇದು ಯಾರು ಡೊನೇಟ್ ಮಾಡೋರಿದ್ದರೆ ನಡೀತೈತೆ ಅಂದರು. ನಮ್ಮ ಹಸ್ಬೆಂಡ್ ಮುಂದ್ಗಡೆ ಬಂದರು, ಅವ್ರದ್ದು ಲಿವರ್ ತೊಗೊಂಡು ನಮ್ಮ ಪಾಪುಗೆ ಹಾಕಿದ್ದಾರೆ. ನಾವು ಅಮೌಂಟ್ ಆಗಲ್ಲ ಅಂದ್ವಿ. ನಿಮ್ಮ BPL card ಮೇಲೆ ಯಾವ ಥರ ನಿಮ್ಮ ಸ್ವಲ್ಪ ಅಮೌಂಟ್ ಆಪ್ರೇಷನ್ಗೆ ಫ್ರೀ ಆಗುತ್ತಮ್ಮ ಅಂದ್ರು. ನಮ್ಮ BPL card ಮೇಲೆ ಆ ಪಾಪುಂದು ಆಪ್ರೇಷನ್ ಆಯಿತು. ಇವಾಗ ಚೆನ್ನಾಗಿದ್ದಾಳೆ, ಎಲ್ಲ ಆ್ಯಕ್ಟಿವ್ ಇದ್ದಾಳೆ, ಆಡ್ತಾಳೆ, ಎಲ್ಲ ಮಾಡ್ತಾಳೆ.
ನೀವು ಏನು ಮಾಡ್ತೀರಿ ಮನೆ ಏನು ಮಾಡ್ತೀರಿ?
ನಾವು ಮನೆಯಲ್ಲಿ ಇರ್ತೀವಿ.
ಹೌದಾ? ಈಗೆಲ್ಲ ಆರಾಮಾಗಿದೆ ಮಗು?
ಹ್ಞೂ, ಎಲ್ಲ ಆರಾಮಿದ್ದಾಳೆ, ಆ್ಯಕ್ಟಿವ್ ಇದ್ದಾಳೆ.
ನಿಮ್ಮ ಹೆಸರು ಹೇಳಿ.
ಕಾವೇರಿ.